ಕಳೆದ ಬಾರಿ ನಾವು ಜೋಗಕ್ಕೆ ಅಂತ ಟ್ರಿಪ್ ಹೋದಾಗ ಪಕ್ಕದಲ್ಲೇ ಇರುವ ಶ್ರೀ ವಡಂಬೈಲು ಪದ್ಮಾವತಿ ದೇವಿ ದರ್ಶನ ಕೂಡ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಶಿವಮೊಗ್ಗ ಜಿಲ್ಲೆ ಬರೀ ಪ್ರವಾಸಿ ತಾಣಗಳಿಗೆ ಅಲ್ಲದೆ ಹಲವಾರು ಧಾರ್ಮಿಕ ಸ್ಥಳಗಳಿಗೂ ಕೂಡ ಫೇಮಸ್ ಆಗಿದೆ. ಮೊದಲಿಗೆ ನಾವು ವಿಶ್ವ ಪ್ರಸಿದ್ಧ ಜೋಗ ಜಲಪಾತನ ಕಣ್ತುಂಬ ನೋಡಿಕೊಂಡು ಅಲ್ಲಿಂತ್ರ ನಾವು ವಡಂಬೈಲಿಗೆ ಬಂದು ತಲುಪಿದ್ವಿ. ಸಾಗರ ತಾಲೂಕು ಜೋಗದಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿದೆ ಈ ವಡಂಬೈಲು ಕ್ಷೇತ್ರ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. UK allrounder Kannada ಚಾನಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಪ್ರತಿಯೊಬ್ಬರ ಜೀವನದಲ್ಲಿ ಕಷ್ಟ ಬಂದಾಗ ಭಗವಂತನ ಬಳಿ ಹೋಗಿ ಬೇಡಿಕೊಳ್ತೀವಿ. ದೇವರೇ, ಬಂದಿರೋ ಕಷ್ಟಗಳನ್ನಾದರೂ ದೂರ ಮಾಡು, ಇಲ್ಲ ಕಷ್ಟಗಳನ್ನು ಎದುರಿಸೋ ಶಕ್ತಿನಾದರೂ ಕೊಡು ಅಂತ ಹರಕೆಯನ್ನ ಕಟ್ಕೊಂತೀವಿ. ಇಂತಹ ಹರಕೆ ಕಟ್ಕೊಳ್ಳೋಕೆ ನಾಡಿನಲ್ಲಿ ಸಾವಿರಾರು ಕ್ಷೇತ್ರಗಳಿವೆ. ಆದರೆ ವಡಂಬೈಲಿನಲ್ಲಿ ಹರಕೆ ಹೊತ್ತು ಬೇಡಿಕೊಂಡರೆ ಕಷ್ಟಗಳು ಕರಗಿ ಹೋಗುತ್ತವೆ ಎಂಬುದು ಇಲ್ಲಿಗೆ ಬಂದು ಒಳಿತು ಕಂಡಂತಹ ಭಕ್ತರ ನಂಬಿಕೆ. ನಾವು ಕೂಡ ಅಮ್ಮನವರಿಗೆ ಕುಂಕುಮಾರ್ಚನೆ ಟೋಕನ್ ತಗೊಂಡು ಸರದಿ ಸಾಲಲ್ಲಿ ನಿಂತ್ಕೊಂಡ್ವಿ. ಸುಮಾರು 15 ನಿಮಿಷಗಳ ನಂತರ ನಮಗೆ ದೇವಿ ದರ್ಶನವಾಯಿತು. ತಾಯಿಯ ದರ್ಶನ ಆದ್ಮೇಲೆ ಆವರಣದಲ್ಲಿರುವ ಅಮ್ಮನವರ ಲಕ್ಕಿ ವೃಕ್ಷ ಹಾಗೂ ಪಕ್ಕದಲ್ಲಿರುವ ನಾಗಬಣವನ್ನು ದರ್ಶನ ಮಾಡಿಕೊಂಡು ನೇರವಾಗಿ ಈ ಮುಕ್ತಿನಾಗನ ದರ್ಶನಕ್ಕೆ ತೆರಳಿದ್ವಿ. ಸರಿಸುಮಾರು 77 ಕ್ವಿಂಟಲ್ ತೂಕವಿರುವ ಈ ನಾಗಮೂರ್ತಿಯು 7 ಹೆಡೆಗಳನ್ನು ಹೊಂದಿದೆ. ವಿಶೇಷವೇನೆಂದರೆ ಈ ಮೂರ್ತಿಗೆ ಸ್ವತಃ ಭಕ್ತರೇ ಸ್ಪರ್ಶಿಸಿ ಪೂಜಿಸಬಹುದಾಗಿದೆ. ಈ ಮುಕ್ತಿನಾಗನಿಗೆ 108 ಬಾರಿ ಪ್ರದಕ್ಷಿಣೆ ಹಾಕಿ ಅಭಿಷೇಕ ಮಾಡಿದರೆ ಸಕಲ ನಾಗದೋಷಕ್ಕೆ ಮುಕ್ತಿ ಸಿಗುತ್ತದೆ ಎಂಬುದು ಭಕ್ತಾದಿಗಳ ನಂಬಿಕೆ. ಇನ್ನು ಈ ದೇವಸ್ಥಾನ ಸುಮಾರು 300 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಪದ್ಮಾವತಿ ದೇವಿಯು ಇಲ್ಲಿ ಪ್ರತಿಷ್ಠಾಪನೆ ಆಗೋಕ್ಕೂ ಮುನ್ನ ಹೆಬ್ಬೈಲು ಎಂಬ ಗ್ರಾಮದಲ್ಲಿ ನೆಲೆಸಿದ್ದರಂತೆ. ಲಿಂಗನಮಕ್ಕಿ ಜಲಾಶಯದ ನಿರ್ಮಾಣದ ಸಮಯದಲ್ಲಿ ಈ ದೇವಿ ಮೂರ್ತಿಯನ್ನ ವಡಂಬೈಲಿಗೆ ತರಲಾಯಿತಂತೆ. ಪದ್ಮಾವತಿ ಇತಿಹಾಸ ನೋಡಿದರೆ ಒಂದಿಷ್ಟು ಸ್ವಾರಸ್ಯಕರವಾದ ವಿಷಯಗಳು ಕಂಡುಬರುತ್ತವೆ. ಹೆಬ್ಬೈಲಿನಲ್ಲಿ ಜಲಾಶಯದ ನಿರ್ಮಾಣದ ಸಮಯದಲ್ಲಿ 25 ಅಡಿ ಹುತ್ತದಿಂದ ಸುತ್ತುವರೆದಿದ್ದ ಅಮ್ಮನವರ ಮೂರ್ತಿಗೆ ಪೂಜೆ ನಿಲ್ಲಿಸಲಾಯಿತಂತೆ. ಬಳಿಕ ದೇವಸ್ಥಾನದ ವಂಶಸ್ಥ ವೀರರಾಜಯ್ಯನವರ ಕನಸಿನಲ್ಲಿ ಕಾಣಿಸಿಕೊಂಡ ದೇವಿ ಪೂಜೆ ಮಾಡಲು ಸೂಚಿಸಿದರಂತೆ. ಈ ವೇಳೆ ರಾಜಯ್ಯನವರು ಹೆಬ್ಬೈಲಿನಂತೆ ಇಲ್ಲಿಯೂ ಕೂಡ ಹುತ್ತ ನಿರ್ಮಾಣವಾದರೆ ಮಾತ್ರ ಪೂಜೆ ಸಲ್ಲಿಸುತ್ತೇನೆ ಅಂತ ಹೇಳಿದರಂತೆ. ಅಚ್ಚರಿ ಎಂಬಂತೆ ಮರುದಿನವೇ ಮೂರ್ತಿ ಸುತ್ತಲೂ ಹುತ್ತ ಬೆಳೆಯಲು ಪ್ರಾರಂಭಿಸಿತಂತೆ. ಈಗಲೂ ಕೂಡ ಇಲ್ಲಿ 12 ಅಡಿ ಎತ್ತರದ ಹುತ್ತ ಮೂರ್ತಿಯನ್ನು ಸುತ್ತುವರೆದಿದೆ. ಮೂಲತಃ ಹುತ್ತದ ರೂಪದಲ್ಲಿರುವ ಈ ತಾಯಿಗೆ ಭಕ್ತರ ಇಷ್ಟಾರ್ಥ ಹಾಗೂ ಸಮಸ್ಯೆಗಳ ಪರಿಹಾರವಾದ ನಂತರ ಹರಕೆಯ ರೂಪದಲ್ಲಿ ಬಳೆಗಳನ್ನು ಸಲ್ಲಿಸುತ್ತಾರೆ. ಹಾಗಾಗಿಯೇ ಈ ದೇವಿಯು ಬಳೆ ಪದ್ಮಾವತಿ ಎಂದೇ ಹೆಸರುವಾಸಿಯಾಗಿದೆ. ಇದಷ್ಟೇ ಅಲ್ಲದೆ ವಿಶೇಷವಾಗಿ ಇಲ್ಲಿ ಭೂತರಾಜನ ಆರಾಧನೆಯೂ ನಡೆಯುತ್ತದೆ. ಯಾರಾದರೂ ನಿಮ್ಮ ಮೇಲೆ ಮಾಟಮಂತ್ರ ಮಾಡಿಸಿದ್ದರೆ ಅಥವಾ ಭೂತ ಪ್ರೇತದ ತೊಂದರೆ ಉಂಟಾಗಿದ್ದರೆ ಭೂತರಾಜನ ಬಳಿಯಲ್ಲಿ ಪರಿಹಾರವಿದೆ. ಸಮಸ್ಯೆ ಪರಿಹಾರವಾದ ನಂತರ ಭಕ್ತಾದಿಗಳು ಭೂತರಾಜನಿಗೆ ಹರಕೆಯ ರೂಪದಲ್ಲಿ ಕುಂಬಳಕಾಯಿಗಳನ್ನು ಅರ್ಪಿಸುತ್ತಾರೆ.
ನಾವು ಕೂಡ ಭೂತರಾಜನ ದರ್ಶನ ಪಡೆದು ನೇರವಾಗಿ ಬಂದಿದ್ದೆ ಈ ಭೋಜನಾಲಯಕ್ಕೆ. ಪ್ರತಿದಿನ ಬರುವ ಭಕ್ತಾದಿಗಳಿಗಾಗಿಯೇ ಈ ದಾಸೋಹ ವ್ಯವಸ್ಥೆಯನ್ನ ಮಾಡಲಾಗಿದೆ. ತುಂಬ ಅಚ್ಚುಕಟ್ಟಾದ ಈ ಭೋಜನಾಲಯದಲ್ಲಿ ಬೆಳಗಿನ ಉಪಹಾರ ಹಾಗೂ ಮಧ್ಯಾಹ್ನದ ಪ್ರಸಾದವೂ ಕೂಡ ದೊರಕುತ್ತದೆ. ನಂಬಿ ಬಂದವರ ಇಚ್ಛೆಗಳನ್ನು ಈಡೇರಿಸುವ ಈ ತಾಯಿ ಸನ್ನಿಧಿಗೆ ದಿನೇ ದಿನೇ ಭಕ್ತಾದಿಗಳ ಸಂಖ್ಯೆ ಹೆಚ್ಚುತ್ತಲೇ ಇದೆ. ನಾವು ಕೂಡ ಇಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ಇಲ್ಲಿಂದ ಹೊರಟೆವು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಬಾರಿ ಇದೇ ಥರ ಒಂದು ವಿಶೇಷವಾದ ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.